ಶ್ರೀ ಗುರುಭ್ಯೋ ನಮಃ. ಓಂ ತತ್ಸತ್. ವಿವಾಹ, ಉಪನಯನ ಹಾಗೆ ಇನ್ನು ಮುಂತಾದ ಶುಭಮಂಗಳ ಕಾರ್ಯಗಳನ್ನು ಮಾಡಬೇಕಾದರೆ ಅಶೌಚಗಳು ಕೆಲವೊಮ್ಮೆ ನಮಗೆ ಬಂದುಬಿಡ್ತದೆ. ಸಾವಿನ ಸೂತಕವೋ ಅಥವಾ ಒಂದು ಜನ್ಮ ಪುರುಡೋ, ಇದೆಲ್ಲ ಅಶೌಚಗಳು ಒಂದು ಶುಭ ಸಮಾರಂಭ ಆಗಬೇಕಾದ್ರೆ ಈ ಅಶೌಚಗಳು ಬಂದಾಗ ಬಹಳ ಕಸಿವಿಸಿ ಆಗ್ತದೆ ಎಲ್ಲರಿಗೂ. ಏನು ಮಾಡಬೇಕು, ಅಯ್ಯೋ ಎಲ್ಲ ಶುರು ಆಗಿಬಿಟ್ಟಿದೆ ಕಾರ್ಯಕ್ರಮ, ನಿಲ್ಲಿಸಬೇಕಾ ಬೇಡವಾ, ಮುಂದುವರಿಸಬೇಕಾ? ಕೆಲವರು ಮದುವೆ ಸಮಾರಂಭಗಳು, ಉಪನಯನ ಸಮಾರಂಭಗಳಲ್ಲಿ ಈ ಸತ್ತ ಸುದ್ದಿ ವಿಚಾರ ತಿಳಿದಾಗ ಯಾರು ಅದನ್ನು ಹೋಗಿ ತಿಳಿಸಬಾರ್ದು, ತಿಳಿಸದೇ ಇರೋದೇ ಧರ್ಮ. ಆದರೆ ನಮ್ಮಲ್ಲಿ ಕೆಲವರು ಇದ್ದಾರೆ, ಬೇಕು ಅಂತ ಮೊದಲಿಗೆ ಅಂಥ ವಿಚಾರವನ್ನೇ ಹೋಗಿ ತಿಳಿಸ್ತಾರೆ. ಆಗ ಮನಸ್ಸು ಗೊಂದಲದ ಗೂಡಾಗತ್ತೆ. ಏನು ಮಾಡಬೇಕು, ಈ ಕಾರ್ಯಕ್ರಮ ಇಲ್ಲಿಗೆ ನಿಲ್ಲಿಸಬೇಕಾ, ಮುಂದಕ್ಕೆ ಹಾಕಬೇಕಾ, ಅಥವಾ ಮುಂದುವರಿಸಿ ಮುಗಿಸಬಹುದಾ? ಕೆಲವರು ಹೇಳ್ತಾರೆ ಅಶೌಚ ಗೊತ್ತಾದಾಗ ನಿಲ್ಲಿಸಿಬಿಡಬೇಕು, ಮುಂದುವರಿಸಬಾರದು ಅಂತ. ಇದಕ್ಕೆ ಮತ್ಸ್ಯಪುರಾಣದ ಒಂದು ವಾಕ್ಯ ಅದ್ಭುತವಾಗಿದೆ. ವ್ರತಯಜ್ಞ ವಿವಾಹೇಶು ಶ್ರಾದ್ಧೇ ಹೋಮೇರ್ಚನೆ ಜಪೆ ಆರಬ್ಧೆ ಸೂತಕಂನ ಸಾಧನಾರಾಬ್ಧಿತ ಸೂತಕಂ ಅಂತ. ಅಂದರೆ ಅಶೌಚ ತಿಳಿಯುವ ಮೊದಲೇ ನಾವು ಜಪ, ಹೋಮ, ಮದುವೆ, ಶ್ರಾದ್ದಾದಿಗಳನ್ನು ಆರಂಭ ಮಾಡಿಬಿಟ್ಟಿದ್ರೆ, ಸಂಕಲ್ಪ ಮಾಡಿ ಆರಂಭ ಮಾಡಿಬಿಟ್ಟಿದ್ರೆ ಆ ದಿನದ ಕಾರ್ಯಕ್ಕೆ ಅಶೌಚವು ಯಾವುದೇ ರೀತಿ ಅಡ್ಡಿಯಾಗುವುದಿಲ್ಲ. ಅದನ್ನು ಸಂಪೂರ್ಣವಾಗಿ ನಿರ್ವಿಘ್ನವಾಗಿ ನಾವು ಮಾಡಿ ಮುಗಿಸ್ಬೋದು ಅಂತ ಮತ್ಸ್ಯಪುರಾಣದ ಅದ್ಭುತ ವಾಕ್ಯ ಇಲ್ಲಿದೆ. ಹಾಗಾಗಿ ಸಜ್ಜನರಿಗೆ ಇದು ಉಪಯೋಗ ಆಗಬಹುದು ಅನ್ನೋ ನಿಟ್ಟಿನಲ್ಲಿ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಶ್ರೀಕೃಷ್ಣ.